ಎಲ್ಲ ಓದುಗರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜ್ಞಾನ. ನನ್ನದೊಂದು ನಿಜ ಘಟನೆ ನಿಮ್ಮ ಮುಂದೆ ಹೇಳುತ್ತಿದ್ದೇನೆ. ಅದು ನನ್ನ ಮತ್ತು ನನ್ನ ಫ್ರೆಂಡ್ ಅಮ್ಮನ ಜೊತೆ ನಡೆದದ್ದು. ಅದೇ ಹಳ್ಳಿ, ಅದೇ ಮನೆ, ಅದೇ ಜಾಗ, ಅದೇ ಫ್ರೆಂಡ್ಸ್, ಅದೇ ಆಂಟಿಗಳು. ಆದರೆ ಆಂಟಿಗಳನ್ನ ಬರೀ ಆಂಟಿ ಥರ ನೋಡದೆ ಬೇರೆ ಏನೇನೋ ಕಲ್ಪನೆ ಮಾಡಿಕೊಳ್ಳೋ ವಯಸ್ಸು ಆವಾಗ ತಾನೇ ಬಂದಿತ್ತು. ನಾನು ಸ್ಕೂಲ್ ಮುಗಿಸಿ ಕಾಲೇಜ್ ಸೇರಿದೆ. ಇದೇ ಟೈಮ್ನಲ್ಲಿ ಚೆನ್ನಾಗಿಯೇ ಇದ್ದ ನನ್ನ ಫ್ರೆಂಡ್ನ ಅಪ್ಪ ತೀರಿ ಹೋದರು. ಆಗ ಅವನು ಮತ್ತು ಅವರ ಅಮ್ಮ ಅಮ್ಮನ ತವರು ಮನೆಗೆ ಹೋಗಿಬಿಟ್ಟರು. ಆದರೆ ತನ್ನ ತವರು ಮನೆಯವರು ಹೆಚ್ಚು ದಿನ ಇರಿಸಿಕೊಳ್ಳದೆ ವಾಪಸ್ ಕಳಿಸಿದಾಗ ನನ್ನ ಫ್ರೆಂಡ್ ಹಾಗೂ ಅವರ ಅಮ್ಮ ತಿರುಗಿ ನಮ್ಮೂರಿಗೆ ಬಂದರು. ನನ್ನ ಮತ್ತು ಆಂಟಿ ಪರಿಚಯ ಹೊಸದೇನಲ್ಲ. ಆಗಾಗ ನಾನು ಅವರ ಮನೆಗೆ ಹೋಗುತ್ತಾ ಬರುತ್ತಾ ಇದ್ದೆ. ಹಾಗಾಗಿ ಅವನು ನನಗೆ ಕ್ಲೋಸ್ ಫ್ರೆಂಡ್ ಆಗಿಬಿಟ್ಟಿದ್ದ. ಆಂಟಿ ಕೂಡ ಚೆನ್ನಾಗಿ ಮಾತನಾಡಿಸುತ್ತಿದ್ದರು. ಸುಮಾರು ನಲವತ್ತರಿಂದ ನಲವತ್ತು ವಯಸ್ಸಿರಬಹುದು. ಸ್ವಲ್ಪ ದಪ್ಪ, ನೋಡೋಕ್ಕೆ ತುಂಬ ಚೆನ್ನಾಗಿದ್ರು. ಮೊಲೆಗಳಂತೂ ಎರಡು ಕೈಲಿ ಹಿಡಿದಷ್ಟು ದಪ್ಪ ಇತ್ತು. ಇನ್ನು ತಿಕ ಅಂತೂ ಹೇಳೋ ಹಾಗೇ ಇಲ್ಲ. ನೋಡುತ್ತಾ ಇದ್ದರೆ ಎಂಥವರಿಗೂ ಅದನ್ನು ಸೀರೆ ಮೇಲಿಂದಲೇ ಉಜ್ಜಬೇಕು ಅನ್ನಿಸ್ತಿತ್ತು. ಒಟ್ಟಿನಲ್ಲಿ ಅವರು ನಮ್ಮ ಊರಿಗೆ ಬಂದು ಸೆಟ್ಲ್ ಆದಾಗ ಇದನ್ನೆಲ್ಲ ನಾನು ಚೆನ್ನಾಗಿ ಗಮನಿಸಿದ್ದೆ. ಹೀಗೆ ಸ್ವಲ್ಪ ದಿನ ಆಯಿತು. ಹಾಗೆ ಆಂಟಿ ಕೂಡ ಸ್ವಲ್ಪ ಕ್ಲೋಸ್ ಆದರು. ನಾನು ಕಾಲೇಜ್ ಮುಗಿಸಿಕೊಂಡು ಸಂಜೆ ಮೂರುವರೆಗೆ ವಾಪಸ್ ಬರುತ್ತಿದ್ದೆ. ಆದರೆ ನನ್ನ ಫ್ರೆಂಡ್ನ ಅಪ್ಪ ತೀರಿಕೊಂಡದ್ರಿಂದ ಅವನು ಓದುವುದು ನಿಲ್ಲಿಸಿ ಕೆಲಸಕ್ಕೆ ಸೇರಿದ್ದ. ಆದರೂ ನಮ್ಮ ಸ್ನೇಹ ಹಾಗೆಯೇ ಇತ್ತು. ಹೇಗೋ ಶಿವು ಅಂದರೆ ಆಂಟಿ ಮಗ ಕೆಲಸಕ್ಕೆ ಹೋಗುತ್ತಿದ್ದರಿಂದ ನಾನು ಟೈಮ್ ಪಾಸ್ ಮಾಡೋಕೆ ಅಂತ ಮನೆಗೆ ಹೋಗುತ್ತಿದ್ದೆ. ಇದು ನನಗೆ ಪ್ರತಿದಿನದ ದಿನಚರಿಯಾಗಿ ಬಿಟ್ಟಿತ್ತು. ಒಂದೊಂದು ಸಲ ಆಂಟಿ ನಿದ್ದೆ ಮಾಡಿರುತ್ತಿದ್ದರು. ಆಗ ಬಾಗಿಲು ತಟ್ಟಿದಾಗ ನಿದ್ದೆಗಣ್ಣಲ್ಲೇ ಬಂದು ಬಾಗಿಲು ತೆಗೆಯುತ್ತಿದ್ದರು. ಆವಾಗ ಅವರ ಸೆರಗು ಪಕ್ಕಕ್ಕೆ ಹೋಗಿ ಅವರ ಮೊಲೆಗಳು ಆಚೆಗೆ ಬಿದ್ದು ಹೋಗ್ತಾವೇನೋ ಅನ್ನೋ ಥರ ಕಾಣ್ತಿತ್ತು. ನಾನು ಇದೆಲ್ಲ ನೋಡಿ ದಿನ ಆಂಟಿನ ನೆನೆಸ್ಕೊಂಡೆ ತುಣ್ಣೆಗೆ ಮಸಾಜ್ ಮಾಡಿಕೊಳ್ಳುತ್ತಿದ್ದೆ.
ಶಿವ ಕೆಲಸ ಮುಗಿಸಿ ವಾಪಸ್ ಬರೋದು ರಾತ್ರಿ ಹತ್ತು ಗಂಟೆ ಆಗುತ್ತಿತ್ತು. ಅಲ್ಲಿಯವರೆಗೂ ಆಂಟಿಗೆ ನಾನು ಕಂಪನಿ ಕೊಡುತ್ತಿದ್ದೆ. ಯಾವುದಾದ್ರೂ ಬುಕ್ ತಗೊಂಡು ಏನೋ ತೋರಿಸೋ ನೆಪದಲ್ಲಿ ಅವಳ ಬಾಡಿ ಟಚ್ ಮಾಡೋದು, ಮೊಣಕೈಯಲ್ಲಿ ಮೊಲೆ ಸೋಕಿಸೋದು ಎಲ್ಲ ಮಾಡುತ್ತಿದ್ದೆ. ಇದೆಲ್ಲ ಆಂಟಿಗೆ ಗೊತ್ತಾಯಿತು ಅಂತ ಅನಿಸುತ್ತೆ. ಅದಕ್ಕೆ ಸೆರಗು ಪಕ್ಕಕ್ಕೆ ಹೋದಾಗ ಎಳೆದು ಪೂರ್ತಿ ಮುಚ್ಚಿಕೊಳ್ಳುತ್ತಿದ್ದರು. ಕೆಲವು ಸಲ ಅವರ ಹಳೆ ದಿನಗಳನ್ನು ನೆನೆಸಿಕೊಳ್ಳುತ್ತಾ ಅವರ ಗಂಡನ ಬಗ್ಗೆ ಹೇಳ್ತಾ, ಗಂಡ ಇಲ್ಲದೆ ಬದುಕುವುದು ಎಷ್ಟು ಕಷ್ಟ ಗೊತ್ತಾ, ನಮಗೂ ಏನೆಲ್ಲ ಆಸೆಗಳಿರುತ್ತವೆ, ಅದನ್ನೆಲ್ಲ ಯಾರು ತೀರಿಸುತ್ತಾರೆ ಅಂತ ಅತ್ತು ಬಿಡುತ್ತಿದ್ದರು. ನನಗೆ ಅಯ್ಯೋ ಅಂತ ಅನಿಸಿದರೂ ಕೂಡ ಎಲ್ಲೋ ಒಂದು ಕಡೆ ಕೇಯಿಸಿಕೊಳ್ಳೋಕೆ ಆಂಟಿಗೆ ಒಂದು ಒಳ್ಳೆ ತುಣ್ಣೆ ಬೇಕು ಅನ್ನೋದಂತೂ ಗೊತ್ತಾಗುತ್ತಿತ್ತು. ಕೆಲವು ಸಲ ನಾನು ಬೇಕು ಅಂತಲೇ ನಿಮ್ಮ ಕಷ್ಟ ನನ್ನ ಹತ್ರ ಹೇಳಿ ನಾನು ನಿಮ್ಮ ಪ್ರಾಬ್ಲಮ್ ಬಗೆಹರಿಸುತ್ತೇನೆ ಅಂತ ಹೇಳುತ್ತಿದ್ದೆ. ಆಗ ಮನಸ್ಸಲ್ಲೇ ಕೇಳೆ ನನ್ನ ಆಂಟಿ, ನನ್ನ ಎಂಟು ಇಂಚು ಉದ್ದ ಇರೋ ತುಣ್ಣೆನ ನಿನ್ನ ತುಲ್ಲಲ್ಲಿ ಇತ್ತು ಇಪ್ಪತ್ನಾಲ್ಕು ಗಂಟೆನೂ ನಿಂಗೆ ಮಜಾ ಕೊಡ್ತೀನಿ ಅಂತ ಅಂದುಕೊಳ್ಳುತ್ತಿದ್ದೆ. ಆದರೆ ಅದಕ್ಕೆ ಆಂಟಿ, ನೀನು ಬಗೆಹರಿಸೋ ಪ್ರಾಬ್ಲಮ್ ಅಲ್ಲ ಬಿಡು ಪುಟ್ಟ, ನೀನಿನ್ನು ನನ್ನ ಮಗನ ವಯಸ್ಸಿನವನು ಪಾಪ ಅಂತಿದ್ರು. ನನಗೂ ದಿನೇ ದಿನೇ ಆಂಟಿನ ಕೇಳಬೇಕು ಅನ್ನೋ ಆಸೆ ಜಾಸ್ತಿ ಆಗ್ತಾ ಹೋಯಿತು. ಟೈಮ್ ಸಿಕ್ಕಾಗಲೆಲ್ಲ ಮನೆಗೆ ಹೋಗೋದು, ಅವಳು ಸ್ನಾನ ಮಾಡಬೇಕಾದ್ರೆ ಕಿಟಕಿಯಿಂದ ನೋಡೋಕೆ ಟ್ರೈ ಮಾಡೋದು ಮಾಡುತ್ತಿದ್ದೆ. ಹೇಗೋ ಮಾಡಿ ಅಂತೂ ತುಲ್ಲನ್ನು ಹಿಂಡೆ ಹಿಪ್ಪೆ ಮಾಡಲೇಬೇಕು ಅಂತ ಅಂದುಕೊಳ್ಳುತ್ತಿದ್ದೆ. ಹಾಗೆ ಆಗಾಗ ತಲೆಯಲ್ಲಿ ಒಂದು ಯೋಚನೆ ಕೂಡ ಬರ್ತಾ ಇತ್ತು. ಹೇಗೂ ಆಂಟಿಗೆ ಗಂಡ ಸತ್ತು ಸುಮಾರು ದಿನ ಆಗಿದೆ, ಅವಳ ತುಲ್ಲು ಮೊಲೆ ಯಾವುದಾದರೂ ಒಂದು ಗಂಡು ದೇಹ ಸಿಕ್ಕರೆ ಸಾಕು ಅಂತ ಹಾತೊರೆಯುತ್ತಿರಬಹುದು ಅಂತ. ಇಷ್ಟೆಲ್ಲ ನನ್ನ ಮನಸ್ಸಿನಲ್ಲಿರಬೇಕಾದ್ರೆ ಒಂದು ದಿನ ರಾತ್ರಿ ಸುಮಾರು ಒಂಬತ್ತು ನಲವತ್ತೈದಕ್ಕೆ ಆಂಟಿ ಮನೆಗೆ ಹೋದೆ. ಆಗ ಆಂಟಿ, ಇವತ್ತು ಶಿವು ಬರಲ್ವಂತೆ ಕಣೋ, ಕೆಲಸದ ಮೇಲೆ ಎಲ್ಲೋ ಹೋಗುತ್ತಿದ್ದಾನಂತೆ, ನನಗೆ ಒಬ್ಬಳೇ ಮಲಗೋಕೆ ಭಯ ಆಗುತ್ತಿತ್ತು, ಪ್ಲೀಸ್ ಇವತ್ತು ನನ್ನ ಜೊತೆ ಮಲ್ಕೊಳ್ತೀಯಾ ಅಂದಳು. ನಾನು ವಾ ಸಿಕ್ಕ ಚಾನ್ಸ್ ಮಿಸ್ ಮಾಡಿಕೊಳ್ಳೋದು ಬೇಡ ಅಂತ, ಸರಿ ಆಂಟಿ, ನಮ್ಮ ಮನೆಯಲ್ಲಿ ನೀವೇ ಹೇಳಿ ನೋಡಿ, ಅವರು ಹೋಗು ಅಂದರೆ ಬರ್ತೀನಿ ಅಂದೆ. ಹೇಗೋ ನಮ್ಮ ಮನೆಯಲ್ಲಿಯೂ ಆಂಟಿ ಕ್ಲೋಸ್ ಆಗಿದ್ದರಿಂದ ನಮ್ಮ ಮನೆಯಲ್ಲಿ ಒಪ್ಪಿಕೊಂಡರು. ನನಗೆ ಸಿ ಎಂ ಒಂದು ಕೋಟಿ ಬಹುಮಾನ ಕೊಟ್ಟು ಅದರಲ್ಲಿ ಎರಡು ಲಕ್ಷ ಸಾಲ ತಗೊಂಡು ಹೋದಷ್ಟು ಸಂತೋಷ ಆಯಿತು. ನನ್ನ ತುಣ್ಣೆ ಎದ್ದೆದ್ದು ಕುಣಿಯುತ್ತಿತ್ತು. ಆಂಟಿ ನಾನು ಒಟ್ಟಿಗೆ ಊಟ ಮಾಡಿ ಹಾಗೆ ಟಿ ವಿ ನೋಡುತ್ತಾ ಇದ್ದೆ. ನನಗೆ ಸ್ವಲ್ಪ ಚಳಿ ಆಗೋ ಥರ ಇತ್ತು. ಆಗ ಆಂಟಿ, ಯಾಕೋ ನಿದ್ದೆ ಬರ್ತಿಲ್ವಾ, ಬಾ ನಿದ್ದೆ ಮಾಡೋಣ ಅಂದಾಗ ಏನೋ ಉಲ್ಲಾಸ, ಸಂತೋಷ, ಅಬ್ಬಾ ಇನ್ನು ಏನೇನಾಗುತ್ತೋ. ನಾನು ಹಾಗೆ ಸುಮ್ಮನೆ, ಆಂಟಿ ನೀವು ಮಂಚದ ಮೇಲೆ ಮಲಗಿಕೊಳ್ಳಿ, ನಾನು ಕೆಳಗೆ ಮಲಗ್ತೇನೆ ಅಂದೆ. ಆಗ ಆಂಟಿ, ಅದೆಲ್ಲ ಆಗೋಲ್ಲ, ನೀನೂ ಇಲ್ಲೇ ಬಾ, ಪರವಾಗಿಲ್ಲ. ನಾನು, ಇಲ್ಲ ಆಂಟಿ, ನನಗೆ ನಿದ್ದೆಯಲ್ಲಿ ಒದ್ದಾಡೋ ಮತ್ತೆ ಒದೆಯೋ ಅಭ್ಯಾಸ ಇದೆ, ಸುಮ್ಮನೆ ನಿಮಗೆ ಯಾಕೆ ಕಷ್ಟ, ಬೇಡ ಅಂದೆ. ಅದಕ್ಕೆ ಆಂಟಿ, ಪರವಾಗಿಲ್ಲ ಬಾರು, ನಾನು ಒದಿಸ್ಕೊಳ್ಳೋದಕ್ಕೆ ರೆಡಿ ಇದ್ದೀನಿ ಅಂದಾಗ ನನ್ನ ಮನಸ್ಸಿನಲ್ಲಿ ಒಂದು ಸಲ ಕರೆಂಟ್ ಪಾಸ್ ಆದ ಹಾಗೆ ಆಯಿತು. ಸರಿ, ನಾನು ಮಂಚದ ಹತ್ತಿ ಮಲಗಿದೆ. ಆಂಟಿ ಲೈಟ್ ಆಫ್ ಮಾಡಿ ಬಂದು ಪಕ್ಕ ಮಲಗಿಕೊಂಡಾಗ ನನ್ನ ಮೈಯೆಲ್ಲ ಬಿಸಿ ಆಗೋಕೆ ಶುರುವಾಯಿತು. ಆ ಬಿಸಿಯಲ್ಲೂ ಏನೋ ಒಂದು ಥರ ಚಳಿ. ನನ್ನ ಎಂಟಿಂಚಿನ ತುಣ್ಣೆ ಚಡ್ಡಿ ಹರಿದು ಬರೋ ಥರ ನಿಗುರಿ ನಿಂತಿತ್ತು. ಆಂಟಿ ಪಕ್ಕಕ್ಕೆ ತಿರುಗಿ ಕಾಲು ಅಲ್ಲಾಡಿಸಿದಾಗ ಬರುತ್ತಿದ್ದ ಬಳೆ ಮತ್ತು ಕಾಲ್ ಚೈನ್ ಸದ್ದು ಕೇಳಿ ನನ್ನ ತುಣ್ಣೆ ಹೊಡೆದುಕೊಳ್ಳೋ ಥರ ಆಗುತ್ತಿತ್ತು. ಹೇಗೋ ಆಂಟಿಗೆ ಮೊದಲೇ ಹೇಳಿದ ಹಾಗೆ ನಿದ್ದೆಯಲ್ಲಿ ಮಾಡೋ ಥರ ಕಾಲು ತೆಗೆದು ಆಂಟಿ ಹಿಂದಿನಿಂದ ತೊಡೆಗಳ ಮೇಲೆ ಹಾಕಿದೆ. ಅಬ್ಬಬ್ಬಾ, ಏನು ಸಾಫ್ಟ್ ಆಗಿದ್ದಾವೆ ಅಂದರೆ ಯಾವುದೋ ಸೋಫಾ ಮೇಲೆ ಕಾಲು ಇಟ್ಟಂತೆ ಫೀಲ್ ಆಯಿತು. ಆ ಒಂದು ಟಚ್ಗೆ ನನ್ನ ತುಣ್ಣೆ ಗಟ್ಟಿಯಾಗಿ ಆಂಟಿ ತಿಕವನ್ನು ಸ್ವಲ್ಪ ಟಚ್ ಮಾಡಿತು. ಆಂಟಿ ತಿಕವನ್ನು ಸ್ವಲ್ಪ ಮುಂದಕ್ಕೆ ಸರಿಸಿದಳು. ಆಗ ನನಗೆ ಸ್ವಲ್ಪ ಭಯ ಶುರುವಾಯಿತು. ಛೆ, ಆಂಟಿಗೆ ಕೋಪ ಬರಬಹುದೇನೋ, ಇವರು ನನ್ನ ಆಟಕ್ಕೆ ಬಗ್ಗಲ್ಲ ಅಂದುಕೊಂಡು ಇನ್ನೊಂದು ಸಲ ಟ್ರೈ ಮಾಡೋಣ ಅಂತ ಮತ್ತೆ ತುಣ್ಣೆಯನ್ನು ತಿಕ್ಕಕ್ಕೆ ಟಚ್ ಮಾಡಿದೆ.
ಆಂಟಿ ಸುಮಾರು ವರ್ಷಗಳಿಂದ ಕೇಯಿಸ್ಕೊಂಡಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ನನಗೆ ಆಶ್ಚರ್ಯ ಆಗೋ ಥರ ಆಂಟಿ ನನ್ನ ಕಡೆಗೆ ತಿರುಗಿ ಗಟ್ಟಿಯಾಗಿ ತಬ್ಬಿಕೊಂಡು, ಬಾ ಬಾ ನನ್ನ ದೇಂಗು, ನನ್ನ ತುಲ್ಲು ಹರಿದು ಹಾಕು ಹ್ಮ್ ಅಂತ ಹೇಳ್ತಾ ಪಚ್ ಪಚ್ ಅಂತ ನನಗೆ ಮುತ್ತು ಕೊಡುತ್ತಾ ನನ್ನ ಚಡ್ಡಿಯನ್ನು ಕೆಳಗೆ ಎಳೆಯಲು ಪ್ರಯತ್ನ ಮಾಡುತ್ತಿದ್ದಳು. ನಾನು ಆಂಟಿ ಬಾಯಲ್ಲಿ ಬಾಯಿ ಹಾಕಿ ಚೆನ್ನಾಗಿ ಹೀರುತ್ತಾ ಒಂದು ಕೈಯಲ್ಲಿ ಮೊಲೆಯನ್ನು ಪ್ರೆಸ್ ಮಾಡಿ ಇನ್ನೊಂದು ಕೈಯಿಂದ ಸೀರೆಯನ್ನು ಬಿಚ್ಚಲು ಪ್ರಯತ್ನಿಸುತ್ತಿದ್ದೆ. ಆಂಟಿ ಹುಚ್ಚು ಹಿಡಿದವಳಂತೆ ಹಮ್ ಹಮ್ ಚಿನ್ನು, ಹಾ ನನ್ನ ಗಂಡ ನೀನು, ನಿನ್ನ ತುಣ್ಣೆ ಕೊಡೋ, ಈ ತುಲ್ಲು ನಿಂದು ಅಂತ ಏನೇನೋ ಮಾತನಾಡುತ್ತಾ ನನ್ನ ತುಣ್ಣೆಯನ್ನು ಕೈಯಲ್ಲಿ ಹಿಂದೆ ಮುಂದೆ ಮಾಡುತ್ತಿದ್ದಳು. ಇದ್ದಕ್ಕಿದ್ದಂತೆ ಆಂಟಿ, ಪುಟು ಲೈಟ್ ಆನ್ ಮಾಡಿ ದೇಂಗಾಡೋಣ ಕಣೋ ಅಂತ ಹೇಳಿ ಎದ್ದು ಲೈಟ್ ಆನ್ ಮಾಡುವಾಗ ಅಬ್ಬಾ ಎಂಥ ಸೌಂದರ್ಯ, ವಾವ್, ಆ ಮೊಲೆಗಳು, ಆ ಸೊಂಟ, ಒಟ್ಟಿನಲ್ಲಿ ಆ ಗಳಿಗೆ ಆಂಟಿಯನ್ನು ಅರೆಬೆತ್ತಲೆ ನೋಡಿದೆ. ಹಾಗೆ ಆಂಟಿ ಎಲ್ಲ ಬಟ್ಟೆಗಳನ್ನ ಕಿತ್ತೆಸೆದು ಒಂದು ಸೆಕೆಂಡ್ನಲ್ಲಿ ಬೆತ್ತಲೆಯಾಗಿ ಹೋದಳು. ಎಂದೂ ಶೇವ್ ಮಾಡಿಲ್ಲದೆ ಇರೋದ್ರಿಂದ ಅವಳ ತುಲ್ಲಿನ ಸುತ್ತ ಕೂದಲು ಬೆಳೆದಿತ್ತು. ಬಾ, ಈ ನಿನ್ನ ಆಂಟಿ ತುಲ್ಲು ನಿನ್ನದೇ, ಕಚ್ಚು, ನೆಕ್ಕು, ಕೈ ಹಾಕು, ತುಣ್ಣೆ ಹಾಕು, ಏನು ಬೇಕಾದರೂ ಮಾಡ್ಕೊ ಅಂತ ಒಂದೇ ಬಾರಿ ನನ್ನ ಮೈ ಮೇಲೆ ನೆಗೆದು ನನ್ನನ್ನು ಸ್ವತಃ ಆಂಟಿನೇ ಬೆತ್ತಲು ಮಾಡಿಬಿಟ್ಲು. ನಾನು ಕಾಮಕತೆಗಳನ್ನು ಓದಿ ತಿಳಿದುಕೊಂಡದ್ರಿಂದ ಕೆಳಗೆ ಕೂತ್ಕೊಂಡು ಆಂಟಿ ತುಲ್ಲಿಗೆ ಬೆರಳು ಇಟ್ಟು ಆಡಿಸಿದೆ. ಆಗ ಆಂಟಿ ಮೆಲ್ಲಗೆ ಅಮ್ಮ ಹಾ ಹ್ಮ್ ಅಬ್ಬಬ್ಬಾ ಅಮ್ಮ ಅನ್ನೋಕೆ ಶುರು ಮಾಡಿದಳು. ಆಮೇಲೆ ನನ್ನ ಮಂಚದ ಮೇಲೆ ಕೂರಿಸಿ ನನ್ನ ತುಣ್ಣೆಯನ್ನು ಬಾಯಲ್ಲಿ ಹಾಕಿಕೊಂಡು ಹಿಂದೆ ಮುಂದೆ ಆಡಿಸುವಾಗ ನನಗೆ ತುಲ್ಲಿಗಿಂತ ಬಾಯಲ್ಲೇ ಮಜಾ ಇದೆಯೇನೋ ಅನ್ನಿಸುತ್ತಿತ್ತು. ಹೀಗೆ ಹಿಚ್ಕುತ್ತಾ ಕಿಸ್ ಮಾಡುತ್ತಾ ಸುಮಾರು ಹೊತ್ತು ಕಳೆದೆವು. ಕೊನೆಗೆ ಆಂಟಿ, ಬಾರೋ ನಿನ್ನ ಆಂಟಿ ತುಲ್ಲಿಗೂ ತಿಕ್ಕಕ್ಕೂ ಮಾಡು ಬಾ ಅಂತ ಮೇಲೆ ಎಳೆದುಕೊಂಡು ಅಂಗಾತ ಮಲಗಿದಳು. ನಾನು ಹಾಗೆ ಅವಳ ಮೇಲೆ ಮಲಗುತ್ತಾ ನನ್ನ ತುಣ್ಣೆಯನ್ನು ಒಂದು ಕೈಯಲ್ಲಿ ಹಿಡಿದು ತುಲ್ಲಿನ ಸಂದಿಗೆ ಹುಡುಕುವ ಕೆಲಸ ಮಾಡುತ್ತಿದ್ದೆ. ಕೊನೆಗೆ ಆಂಟಿ ಒಂದು ಕೈಯಲ್ಲಿ ತುಲ್ಲಿನ ತೂತು ಅಗಲಿಸುತ್ತಾ ಇನ್ನೊಂದು ಕೈಯಲ್ಲಿ ತುಣ್ಣೆ ಹಿಡಿದುಕೊಂಡು ತುಲ್ಲಿನ ತುಟಿಯ ಭಾಗವನ್ನು ತೆಗೆಸಿದಾಗ ನಾನೇ ಒಂದು ಸಲ ಆ ಅಂದೆ. ಆಂಟಿ ನನ್ನ ಜುಟ್ಟು ಹಿಡಿದು ಮಾಡು ಮಾಡು ಬೇಗ ಮಾಡು ಹ್ಮ್ ಆ ಅಂತ ಸೊಂಟವನ್ನು ನನ್ನ ತುಣ್ಣೆ ಕಡೆಗೆ ಎತ್ತಿ ಕೊಡುತ್ತಿದ್ದಳು. ನನ್ನ ತುಣ್ಣೆ ಒಂದು ನಿಮಿಷದಲ್ಲಿ ಅವಳ ತುಲ್ಲಿನ ಕೆಳಭಾಗ ಸೇರಿಕೊಂಡಿತು. ನಾನು ನನ್ನ ಸೊಂಟದ ಫೋರ್ಸ್ ಇನ್ನೂ ಜಾಸ್ತಿ ಮಾಡಿದೆ. ಆಗ ಅದಕ್ಕೆ ತಕ್ಕಂತೆ ಸೊಂಟ ಎತ್ತೆತ್ತಿ ಕೊಡುತ್ತಾ, ಬಾ ಬಾ ಆ ಹಂ ದೇಂಗು ದೇಂಗು ನಿನ್ನ ಆಂಟಿನ ಹಂ ಆಹಾ ಎನ್ನುವಾಗ ಅವಳ ಮುಖದಲ್ಲಿ ಏನೋ ಖುಷಿ ಕಾಣುತ್ತಿತ್ತು. ನಾನು ಇನ್ನೇನು ಔಟ್ ಮಾಡಬೇಕು ಅನ್ನುವಾಗ ಆಂಟಿ ಬಂತು ಅಂದೆ. ಆಂಟಿ ಬರಲಿ, ಒಳಗಡೆನೇ ಬಿಡು, ನಿನ್ನ ಬಿಸಿ ಗಂಜಿ ನನ್ನ ತುಲ್ಲಲ್ಲೇ ಇರಲಿ, ಮುಂದಿನದು ನಾನು ನೋಡಿಕೊಳ್ಳುತ್ತೀನಿ ಅಂದಾಗ ನನಗೆ ಧೈರ್ಯ ಬಂದು ಜೋರಾಗಿ ಕೇಯುತ್ತಾ ರಸವನ್ನ ನೂರು ಕಿಲೋಮೀಟರ್ ಸ್ಪೀಡ್ನಲ್ಲಿ ತುಲ್ಲಿನ ಒಳಗೆ ಬಿಟ್ಟೆ. ಅಬ್ಬಾ ಆ ಆಂಟಿ ಕಣ್ಣು ಮುಚ್ಚಿಕೊಂಡು ನನ್ನ ತಬ್ಬಿ, ನನ್ನ ಗಂಡ ಇಲ್ಲ ಅನ್ನೋ ಚಿಂತೆ ಇವತ್ತು ದೂರ ಆಯಿತು, ಇನ್ನು ಮೇಲೆ ನೀನೇ ನನ್ನ ಗಂಡ, ನನ್ನ ತುಲ್ಲು ನಿನಗೇ ಮಾತ್ರ. ಯಾವಾಗಲಾದರೂ ಬಂದು ನನ್ನ ಎಷ್ಟು ಹೊತ್ತು ಬೇಕಾದರೂ ದೆಂಗು, ನನ್ನದೇನೂ ಅಭ್ಯಂತರ ಇಲ್ಲ ಅಂದಾಗ ನನ್ನ ತುಣ್ಣೆ ಮತ್ತೆ ಎದ್ದು ನಿಂತಿತು. ಮತ್ತೆ ಆಂಟಿಗೆ ಹೊಸ ಲೋಕ ತೋರಿಸ್ತೀನಿ ಅಂತ ಹೇಳಿ ಅವಳನ್ನು ಬಗ್ಗಿಸಿ ಕಷ್ಟಪಟ್ಟು ಬೆಟ್ಟದಂತ ಅವಳ ತಿಕದ ಸಂದಿಯಿಂದ ಅವಳ ತುಲ್ಲನ್ನು ನಾಯಿಯ ಹಾಗೆ ಕೇಯಲು ಶುರು ಮಾಡಿದೆ. ಆಗ ಆಂಟಿ ಇದು ಇನ್ನೂ ಚೆನ್ನಾಗಿದೆ ಹಾ ಹ್ಮ್ ಅಂತ ಎಂಜಾಯ್ ಮಾಡುತ್ತಿದ್ದಳು. ಅವತ್ತು ರಾತ್ರಿ ಪೂರ್ತಿ ಹಬ್ಬದ ರೀತಿಯಲ್ಲಿ ಆಚರಿಸಿದೆವು. ಈಗ ಆಂಟಿ ಬೇರೆ ಕಡೆ ಹೋಗಿ ಸೆಟ್ಲ್ ಆಗಿದ್ದಾರೆ. ಆದರೂ ನಾನಂತೂ ವಾರಕ್ಕೆ ಒಮ್ಮೆ ಆದರೂ ಹೋಗಿ ಅವಳ ತುಲ್ಲಿನ ರಸವನ್ನು ಹೀರಿ ಬರುತ್ತೇನೆ. ಕೇದಾಟದ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಹಂಚಿಕೊಳ್ಳಿ, ಖುಷಿಯಾಗಿರಿ. ಕೇದಾಡುತ್ತಾ ಜೀವನದ ಸುಖದ ಸೋಪಾನವನ್ನು ಅಮಲಿನಿಂದ ತುಣ್ಣೆಯನ್ನು ತುಲ್ಲಿನೊಳಗೆ ಹಾಕುತ್ತಾ ಮೈ ಬಿಸಿ ಏರುವಂತೆ ಕೇದಾಡಿಕೊಳ್ಳುತ್ತಾ ಸುಖಿಸೋಣ.